ಮುಂದುವರಿಸಲು ಸಜ್ಜಾಗಿ. ಬಂದೂಕು ಪಡೆ ಒಂದು ಗುಂಡು ತುಂಬಿ. ಬಂದೂಕು ಪಡೆ ಸಮರ್ಪಣೆ. ಬಂದೂಕು ಪಡೆ ಆರಿಸಿ.
ಸ್ನೇಹಿತರೆ ನಮಸ್ಕಾರ. Human rights news world ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ ಪಿ ಆರ್ ಎಸ್. ಸ್ನೇಹಿತರೆ, ಅನೂಪ್ ಪೂಜಾರಿ ಉಡುಪಿ ಜಿಲ್ಲೆಯ ಬೀಜಾಡಿ ಗ್ರಾಮದ ಹುತಾತ್ಮನಾದ ಕತೆ. ಸ್ನೇಹಿತರೆ, ಬಹಳ ದುಃಖದಿಂದ ಈ ಒಂದು ಸ್ಟೋರಿಯನ್ನು ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಈ ಸ್ಟೋರಿಯನ್ನು ಮಾಡೋ ಮಾಡುವಾಗ ಸಹ ತುಂಬ ಬೇಜಾರಾಗಿತ್ತು. ವಿಡಿಯೋ ಚಿತ್ರೀಕರಣ ಮಾಡುವಾಗ ನಾನೇ ಸ್ವತಃ ಅಲ್ಲಿ ಹೋಗಿದ್ದೆ. ಆ ಸಂದರ್ಭದಲ್ಲಿ ಆ ಮನೆಯವರ ನೋವು, ಅನೂಪ್ ಪೂಜಾರಿಯವರ ಕುಟುಂಬದ ದುಃಖ ನೋಡ್ತಾ ನೋಡ್ತಾ ಆ ವಿಡಿಯೋ ಶೂಟಿಂಗ್ ಮಾಡ್ತಾ ಇರುವಾಗಲೇ ನನ್ನ ಕಣ್ಣಲ್ಲೂ ಸಹ ನೀರು ತುರುಕಿತು. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಮೂರು ಜನ ಯೋಧರನ್ನ ಕಳೆದುಕೊಂಡಿದೆ. ನಮ್ಮ ರಾಜ್ಯದ ಮೂರು ಜನ ಯೋಧರು, ಅದರಲ್ಲೂ ಉಡುಪಿ ಜಿಲ್ಲೆಗೆ ಸೇರಿದಂತಹ ಬೀಜಾಡಿ ಗ್ರಾಮಕ್ಕೆ ಸೇರಿದಂತಹ ಅನೂಪ್ ಪೂಜಾರಿ ಅವರು. ಅನೂಪ್ ಪೂಜಾರಿ ಅಮರ್ ರಹೆ ಅಮರ್ ರಹೆ ಅಂತ ಎಲ್ಲ ಕಡೆಯಲ್ಲೂ ಜನರು ಆ ಉದ್ಘೋಷವನ್ನು ಮಾಡಿದ್ದೆ ಮಾಡಿದ್ದು. ಇಡೀ ಉಡುಪಿ ಜಿಲ್ಲೆ, ಇಡೀ ಕರ್ನಾಟಕ ರಾಜ್ಯ, ಇಡೀ ನಮ್ಮ ದೇಶ ದುಃಖದ ಮಡಿಲಲ್ಲಿ ಇತ್ತು. ಆದರೆ ಅವರ ಮನೆಯವರ ದುಃಖ, ಅದರಲ್ಲೂ ಆ ಪುಟ್ಟ ಮಗು, ಅವರ ಮಡದಿ ಆ ದುಃಖವನ್ನು ಹೇಗೆ ಭರಿಸ್ತಾರೆ ಅನ್ನೋದೇ, ಆ ದುಃಖವನ್ನು ಭರಿಸೋದು ಬಹಳ ಕಷ್ಟ. ಆ ಹೆಣ್ಮಗಳು ತನ್ನ ಪತಿಯ ಹುತ ಹುತಾತ್ಮರಾದ ನನ್ನ ತನ್ನ ಪತಿಯ ಹತ್ತಿರ ನಿಂತು ಆ ಕಣ್ಣಿನಲ್ಲಿ ಹೊರಬರ್ತಾ ಇರೋ ನೀರು, ಒಳಗೆ ಆಗ್ತಾ ಇರುವ ಆಕ್ರಂದನ, ಆ ತಾಯಿ, ತಂಗಿ, ಆ ಅಕ್ಕಂದಿರು, ಸಂಬಂಧಿಕರು, ಆ ಎಲ್ಲ ಅವರ ದುಃಖದ ಮಡಿಲು ನೋಡಲಿಕ್ಕೆ ಬಹಳ ಕಷ್ಟ ಆಯಿತು ಸ್ನೇಹಿತರೆ. ಇಡೀ ಊರಿಗೆ ಊರೇ ಆ ಶೋಕಾಚರಣೆಯಲ್ಲಿ ಪಾಲ್ಗೊಂಡಿತ್ತು. ಇಡೀ ಊರಿಗೆ ಊರೇ ದುಃಖದಲ್ಲಿ ಮುಳುಗಿತ್ತು. ಸ್ವತಃ ಅವರೇ ಓದಿದಂಥ ಬೀಜಾಡಿ ಶಾಲೆಯಲ್ಲಿ ಸಾರ್ವಜನಿಕರಿಗಾಗಿ ಅಂತಿಮ ದರ್ಶನಕ್ಕಾಗಿ ಅವರ ಶವವನ್ನು ಇರಿಸಲಾಗಿತ್ತು. ಇನ್ನೇನು ಇತ್ತೀಚೆಗೆ ತಾನೇ ಕೋಡಿ ಹಬ್ಬ, ಕೋಡಿ ಹಬ್ಬಕ್ಕೆ ಬಂದು ತನ್ನ ಹೆಂಡತಿ ಮಕ್ಕಳನ್ನು ಮಾತಾಡಿಸಿ ಹಬ್ಬದ ವಾತಾವರಣದಲ್ಲಿ ಖುಷಿಪಟ್ಟು ಕಾಶ್ಮೀರದ ಗಡಿಗೆ ಕಾರ್ಯನಿಮಿತ್ತ ಸಾಗದಂಥವರು. ಇಂಥ ಸಂದರ್ಭದಲ್ಲಿ ಈ ಥರದೊಂದು ದುರಂತ ನಡೀತು. ಆ ಪ್ರಪಾತಕ್ಕೆ ಅವರ ಬಿದ್ದ ಟ್ಯಾಂಕರ್ ಬಿದ್ದು ಹಲವಾರು ಜನ ಗಾಯಗೊಂಡರು. ಅದರಲ್ಲಿ ಐದು ಜನ ಮೃತಪಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಮೂವರು ಕರ್ನಾಟಕ ರಾಜ್ಯದವರು.
ಈ ಅನೂಪ್ ಪೂಜಾರಿಯ ಬಗ್ಗೆ ಒಬ್ಬೊಬ್ಬರು ಒಂದೊಂದು ನುಡಿ ಮಾತುಗಳನ್ನು ಹೇಳಿದ್ದಾರೆ. ಅವರ ಭಾವನೆಗಳಲ್ಲಿ ದುಃಖ ಎದ್ದು ಕಾಣಿಸ್ತಾ ಇತ್ತು. ಆ ದುಃಖದ ಮಡಿಲಲ್ಲಿ ಆ ವಾತಾವರಣವನ್ನು ಕಂಡು ಯಾವುದೇ ಪತ್ರಕರ್ತರು ಇರ್ಬೋದು, ಅಲ್ಲಿ ಎಲ್ಲರ ಕಣ್ಣಿನಲ್ಲಿ ಬೇಜಾರು ಕಾಣಿಸ್ತಾ ಇತ್ತು, ಆ ದುಃಖ ಕಾಣಿಸ್ತಾ ಇತ್ತು. ನಾವೆಲ್ಲವೂ ಮಾಮೂಲಿ ಸ್ಟೋರಿ ಮಾಡ್ತಾ ಹೋಗ್ತೀವಿ, ಅದೇ ಅದರದ್ದೇನೂ ಆಗಲ್ಲ. ಆದರೆ ಈ ಒಂದು ಸ್ಟೋರಿಯಲ್ಲಿ ಕರುಳು ಹಿಂಡುವಂಥ ಒಂದು ದೃಶ್ಯ ಕಂಡು ಬಂತು. ಎಲ್ಲ ರಾಜಕಾರಣಿಗಳು ಬಂದಿದ್ರು, ಎಲ್ಲರೂ ಅಲ್ಲಿದ್ರು. ಆದರೆ ಆ ಮನೆಯವರ ದುಃಖವನ್ನ ಭರಿಸುವಂಥವ್ರು ಯಾರು, ಆ ಮನೆಯವರಿಗೆ ನ್ಯಾಯ ಕೊಡುವಂಥವ್ರು ಯಾರು ಅನ್ನೋದು ಪ್ರಶ್ನೆ ಸ್ನೇಹಿತರೆ. ಅವರಿಗೆ ಎಲ್ಲಿಂದ ನ್ಯಾಯ ಸಿಗ್ತದೆ? ಪತಿಯನ್ನ ಕಳೆದುಕೊಂಡಂತ ಹೆಂಡತಿಗೆ ಆ ಪತಿ ಮತ್ತೆ ವಾಪಸ್ ಬರಲು ಸಾಧ್ಯ ಇದೆಯೇ? ಜನ ಎಲ್ಲ ಸೇರಿದ್ರು, ದುಃಖವನ್ನ ಆಚರಿಸಿದ್ರು. ಆದರೆ ಆ ಮಗುವಿಗೆ, ಆ ತಾಯಿಗೆ, ಅಂದ್ರೆ ಆ ಹುತಾತ್ಮನ ಯೋಧನ ಪತ್ನಿಗೆ ಭರಿಸಲಾಗದ ದುಃಖ, ಮಗನನ್ನ ಕಳೆದುಕೊಂಡ ತಾಯಿಗೆ ಭರಿಸಲಾಗದ ದುಃಖ, ಮನೆಯವರಿಗೆ ಭರಿಸಲಾಗದ ದುಃಖ. ಆದರೆ ಎಲ್ಲೋ ಒಂದು ಸುದ್ದಿಯಾಗಿ ಮರೆತು ಹೋಗಬಾರ್ದು. ಅನೂಪ್ ಅವರು ಅಮರರಾಗಿರಬೇಕು, ಅನೂಪ್ ಅವರು ಎಲ್ಲರ ನೆನಪಲ್ಲಿ ಸದಾ ಇರಬೇಕು ಅನ್ನುವುದು ನಮ್ಮ ಭಾವನೆ. ಅವನೇನೋ ನಾವು ಕಳೆದುಕೊಂಡಿದ್ದೇವೆ, ಆದರೆ ಅವರು ಮಾಡಿದಂಥ ಆ ಮಿಲಿಟ್ರಿಗೆ ಹೋಗಬೇಕಾಗಿ ಅವರ ಮನಸ್ಸಿನಲ್ಲಿ ಬಂದಂಥ ಆ ಸಾಧನೆ, ಆ ಮಿಲಿಟ್ರಿಗೆ ಹೋಗಿ ಸೇರಿದ್ದು, ಆ ಎಲ್ಲ ಕಥೆಗಳು ಈ ಸ್ಟೋರಿಯಲ್ಲಿದೆ ಸ್ನೇಹಿತರೆ. ಎಲ್ಲ ಜನರ ತಮ್ಮ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ನೀವು ನೋಡ್ಕೊ ಬನ್ನಿ ಏನು ಹೇಳಿದ್ದಾರೆ ಅಂತ.
ಬೇಜಾರಾಗ್ತಾ ಉಂಟು,
ದುಃಖ ಸರಿ
ಹೇಳಲಿಕ್ಕೆ ಮಾತು ಬರ್ತಿಲ್ಲ.
ನಿಮಗೆ ಪರಿಚಯ ಇದ್ದವರು?
ಹಾ, ಅಣ್ಣ ನಮ್ಮ ಮನೆ ಹತ್ರನೇ ಹಬ್ಬಕ್ಕೆ ಬಂದು ಹೋದವರು ಅಷ್ಟೇ. ಶನಿವಾರ ಡ್ಯೂಟಿಗೆ ಜಾಯಿನ್ ಆದದ್ದು. ಹೀಗಾಗಿ ಬರ್ತಾರಂತ ಅಂದ್ಕೊಂಡೇ ಇರಲಿಲ್ಲ ನಾವು. ಯಾವಾಗಲೂ ದಾರಿಲಿ ಸಿಗುವಾಗನು ನಿಲ್ಲಿಸಿ ಮಾತಾಡಿ ಹೋಗೋರು. ತುಂಬ ದುಃಖ ಆಗ್ತಾ ಉಂಟು. ಈ ಥರ ನೋಡ್ತೀವಂತ ಅಂದ್ಕೊಂಡಿರ್ಲಿಲ್ಲ.
ಊರಿಂದ ಹೋಗಿ ಹೆಚ್ಚು ದಿವಸ ಆಗಿ
ಸೇನೆಯ ನೌಕರನಾಗಿದ್ದ, ಒಳ್ಳೆಯ ಗುಣನಡತೆಯ ಸಭ್ಯತೆಯ ಹುಡುಗ, ಸರಳ ಸ್ವಭಾವ ಸ್ವಭಾವದವ. ಬಾಲ್ಯದಿಂದಲೂ ಸೇನೆಯ ಬಗ್ಗೆ ತವಕ ಇದ್ದಂಥ ಹುಡುಗ. ಹದಿಮೂರು ಕಳೆದ ಹದಿಮೂರು ವರ್ಷಗಳಿಂದ ಸೇವೆ ಮಾಡಿಕೊಂಡಿದ್ದ. ಅನಿರೀಕ್ಷಿತವಾಗಿ ಇಂಥ ಒಂದು ಘಟನೆ ನಡೆದು ಹೋಗಿದೆ.
ನಿಮ್ಮ ಪರಿಚಯ ಇದ್ದವರ?
ಹೌದು, ನಮಗೆ ಮನೆ ಹತ್ತಿರದವರೇ.
ಬಾಲ್ಯದಿಂದ ಅವ್ರ ಸ್ವಭಾವ
ಬಾಲ್ಯ ಬಾಲ್ಯದ ತುಂಬ ಸೌಮ್ಯ ಸ್ವಭಾವದವನು. ಸೇನೆಗೆ ಸೇರಬೇಕಂತ ಭಾರಿ ತುಡಿತ ಇದ್ದಿತ್ತು ಅವನಲ್ಲಿ. ಅದೇ ಪ್ರಕಾರವಾಗಿ ಸೇನೆ ಘಟನೆ ನಡೆದು ಹೋಗಿದೆ. ಇಡೀ ದುರಂತ ಆಗಿದೆ ಈಗ.
ಹುತಾತ್
ಇದ್ರಂತಲ್ಲ, ಮೊನ್ನೆ ಬಂದು ಹೋಗಿದ್ರ?
ಹೌದು, ಬಂದು ಹೋಗಿದ್ದಾರೆ, ಒಂದು ವಾರದ ಹಿಂದೆ ಬಂದು ಹೋಗಿದ್ದಾರೆ.
ನಮ್ಮೂರಿನ ಹೆಮ್ಮೆಯ ಯೋಧ ಅವರಿಗೆ ಮೊದಲಿಗೆ ನಾನು ಭಾವಪೂರ್ಣವಾಗಿ ನಮನವನ್ನು ಸಲ್ಲಿಸ್ತಾ ಇದ್ದೇನೆ. ಅವರು ನಮ್ಮ ಶಾಲೆಯಲ್ಲಿ ನೈಂಟಿ ಸೆವೆನ್ ಈ ಬ್ಯಾಚ್ನಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿದ್ದಾರೆ. ಅವರಿಗೆ ಬಾಲ್ ಅಂದರೆ ಅವರು ತನ್ನ ಬಾಲ್ಯದಲ್ಲಿಯೂ ಕೂಡ ತುಂಬ ಚುರುಕಿನ ವ್ಯಕ್ತಿಯಾಗಿದ್ದರು. ಹಾಗೆ ಬಾಲ್ ಬಾಲ್ಯದಲ್ಲಿ ಅವರಿಗೆ ಆಟೋಟ, ಕಲಿಕೆ ಇದೆಲ್ಲದರಲ್ಲೂ ತುಂಬ ಚಟುವಟಿಕೆಯಿಂದ ಇರ್ತಾಯಿದ್ರು. ಸೇನೆಗೆ ಸೇರಬೇಕೆಂಬ ಆಸಕ್ತಿ ಮೊದಲಿಂದ ಇತ್ತು. ಹಾಗೆ ಅವರು ಅವರಿಗೊಂದು ಈ ಸೇನೆಗೆ ಸೇರಬೇಕನ್ನೋದು ಒಂದು ಘಟನೆಯಿಂದ ಅವರು ಪ್ರೇರಿ ಪ್ರೇರಣೆ ಪಡೆದ್ರು. ಅದು ಎರಡು ಸಾವಿರದ ಎಂಟರಲ್ಲಿ ಇಲ್ಲಿ ಅದು ಮುಂಬಯಿಯ ತಾಜ್ ಹೋಟೆಲ್ ಮೇಲೆ ಉಗ್ರಗಾಮಿಗಳ ದಾಳಿ ಉಂಟಾದಾಗ ಅದನ್ನು ಅವರು ಆ ದೃಶ್ಯವನ್ನೆಲ್ಲ ನೋಡಿದರು. ಆ ಸಮಯದಲ್ಲಿ ಆ ಉಗ್ರಗಾಮಿಗಳನ್ನು ನಮ್ಮ ಸೇನೆ ಆ ಎದುರಿಸಿದ ರೀತಿಯನ್ನು ನೋಡಿ ಅವರಿಗೆ ತುಂಬ ಹೆಮ್ಮೆ ಅನ್ನಿಸ್ತು. ಅದಕ್ಕೆ ಅಂದರೆ ಅವರಲ್ಲೇ ಒಂದು ಮುಂದಿನ ತನ್ನ ಗುರಿಯೇ ಇದೆ ಅನ್ನೋದನ್ನು ಗುರಿಯಾಗಿಟ್ಕೊಂಡಿದ್ದರು. ಅದರಂತೆ ಹದಿನೇಳು ಹದಿನೆಂಟನೇ ವಯಸ್ಸಿನಲ್ಲೇ ಅವರು ಸೇನೆಗೆ ಸೇರಿದರು, ಸಲ್ಲಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಇದು ನಮ್ಮ ನಮ್ಮ ನಮಗೂ ನಮ್ಮೂರಿನವರಿಗೂ ಎಲ್ರಿಗೂ ಅವರು ಈ ಸಂದರ್ಭದಲ್ಲಿ ಅಂದರೆ ಮುಂದಿನ ಇನ್ನೂ ಅವರು ಒಳ್ಳೆಯ ಒಂದು ಸ್ಥಾನಕ್ಕೆ ಹೋಗ್ತಾ ಇದ್ದರು. ಆದರೂ ಈ ದುರ ಟ್ರಕ್ ದುರಂತವನ್ನು ಕಂಡಿದ್ದಾರೆ. ಈ ಸಂದರ್ಭದಲ್ಲಿ ಈ ಒಂದು ಅಂತಿಮ ನಮನವನ್ನು ನಮ್ಮ ಶಾಲೆಯಲ್ಲೇ, ಅಂದರೆ ಅವರು ಕಲಿತಂಥ ಶಾಲೆಯಲ್ಲೇ ಒಂದು ಕಡೆ.
ಭಾರಿ ಕಷ್ಟದಿಂದ ವಿದ್ಯೆ ಕಲಿತು, ಬೀಜಾಡಿ ಪಿಚರಿ ಶಾಲೆಯಲ್ಲಿ ವಿದ್ಯೆ ಕಲಿತು ಹದಿನೆಂಟನೇ ವರ್ಷಕ್ಕೆ ಮಿಲಿಟ್ರಿ ಸೇರಿದರು. ಮಂಗಳೂರಿನಲ್ಲಿ ಎನ್ಕೋ
ಕ್ಯಾಂಪಸ್
ಕ್ಯಾಂಪಸ್ನಲ್ಲಿ ಇದು ಇಂಟರ್ವ್ಯೂ ಮಾಡಿ ಅಲ್ಲಿ ಕ್ಯಾಂಪಸ್ ಸೇರಿದರು. ಅವ್ರು ಭಾರಿ ಕಷ್ಟದಿಂದ ವಿದ್ಯಾಭ್ಯಾಸ ಮಾಡಿದರು. ಎರಡು ಇಬ್ಬರು ಅಕ್ಕ ಮತ್ತು ಇವ ಒಬ್ಬನೇ ಹುಡುಗ ತಾಯಿಗೆ. ಬಡ ಕುಟುಂಬದಲ್ಲಿ ಜನಿಸಿ ವಿದ್ಯೆ ಕಲಿಯುವಾಗಲೂ ಭಾರಿ ಕಷ್ಟ ಇದ್ದಿತ್ತು ಅವನಿಗೆ. ತಾಯಿ ದುಡಿದು ಅವನಿಗೆ ವಿದ್ಯೆ ಎಲ್ಲ ಕೊಡ್ತಾಯಿತ್ತು. ತಾಯಿ ಮತ್ತು ಚಿಕ್ಕಮ್ಮನ ಮಗ ಶಿವರಾಮ ಅಂತ ಅವನು ಸಹ ಅವರ ಸಹಾಯದಿಂದ ಅವರಿಗೆ ವಿದ್ಯೆ ಕೊಟ್ಟ ಕೊಟ್ಟು ಭಾರಿ ಬಡಸ್ತಿಗೆಯಲ್ಲಿ ವಿದ್ಯೆ ಕೊಟ್ಟು ಕಡೆ ಮಿಲಿಟ್ರಿ ಸೇರಿದರು. ಈಗ ಇತ್ತೀಚೆಗೆ ಅವ ಮೊನ್ನೆ ಕೋಟೇಶ್ವರ ಗಣ ಹಬ್ಬಕ್ಕೆ ಬಂದು ಹೋಗಿದ್ದ. ಇನ್ನು ಸ್ವಲ್ಪ ದಿವಸದಲ್ಲೇ ನಾನು ಬರ್ತೇನೆ, ಒಂದು ವರ್ಷ ಉಂಟು ನಮ್ಮದು ಪೀರಿಯಡ್, ಅದು ಮುಗಿದ ಕೂಡಲೇ ನಾನು ಊರಿಗೆ ಬಂದು ಸೆಟ್ಲ್ ಆಗ್ತೇನೆ ಅಂತ ಹೇಳಿದ್ದ. ಆವಾಗ ಎಲ್ಲ ಕೋ ಹಬ್ಬಕ್ಕೆಲ್ಲ ಮಗಿನ ಬರ್ತಡೇ ಎಲ್ಲ ಮಾಡಿ ಹೋಗಿದ್ದ ಅಷ್ಟೇ.
ಮೊನ್ನೆ ಕೊಡಿ ಹಬ್ಬಕ್ಕೆ ಬಂದಿದ್ದರು.
ಮೊನ್ನೆ ಕೋಡಿ ಹಬ್ಬಕ್ಕೆ ಬಂದು ಬರ್ತಡೇ ಎಲ್ಲ ಮಾಡಿ ಹೋಗಿದ್ದ. ಬರ್ತೇನೆ ಅಂತೇಳಿ ಎರಡನೇ ಅವ ಜಮ್ಮು ಕಾಶ್ಮೀರದಲ್ಲಿ ಕಂದರಕ್ಕೆ ಜೀಪ್ ಬಿದ್ದು, ಮಿಲಿಟ್ರಿ ಜೀಪ್ ಬಿದ್ದು ಅದು ಸ ತೀರಿ ಹೋಗಿದ್ದಾನೆ.
ಒಂದು
ಅವರ ಶವ ಇಲ್ಲಿ ಬಿಜಾಡಿ ಅವರ ಕಲಿತ ಶಾಲೆಗೆ ಬಂದಿದೆ. ಸಾವಿರಾರು, ಒಂದು ಎರಡು ಮೂರು ಸಾವಿರ ಜನರ ಸಮ್ಮುಖದಲ್ಲಿ ಅವನ ಧಾರ್ಮಿಕ ವಿಧ ವಿಧಿವಿಧಾನಗಳೆಲ್ಲ ಆಗಿ ಆಗಿತ್ತು.
ಈಗ ಧಾರ್ಮಿಕ ವಿಧಿವಿಧಾನ ನಡೀತೈತೆ.
ಈಗ ಸಾಧಾರಣ ನಾಲ್ಕು ಐದು ಗಂಟೆಗೆ ಮತ್ತು ಅವನ.
ಸಾಕಷ್ಟು ಒಳ್ಳೊಳ್ಳೆ ಸುದ್ದಿಗಳನ್ನು ನಿಮ್ಮ ಮುಂದೆ ಕೊಡ್ತಾ ಹೋಗ್ತಾ ಇದ್ದೀವಿ. ಆದರೆ ಈ ಸುದ್ದಿಯನ್ನು ತುಂಬ ಬೇಜಾರಿನಿಂದ, ತುಂಬ ನೋವಿನಿಂದ ಕೊಡ್ತಾ ಇದ್ದೀವಿ. ನಿಜವಾಗ್ಲೂ ಆ ಒಂದು ಬೇಜಾರಿಗೆ, ಒಂದು ದುಃಖಕ್ಕೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಒಬ್ಬ ವರದಿಗಾರ ಸುದ್ದಿ ಮಾಡ್ತಾನೆ, ಎಲ್ಲ ಸುದ್ದಿಯನ್ನು ಮಾಡ್ತಾನೆ. ಆದರೆ ಅನೂಪ್ ಪೂಜಾರಿ ಅವರ ಈ ಸುದ್ದಿ ಮಾಡುವಾಗ ಆ ಸುದ್ದಿ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಸ್ವಲ್ಪ ತಡವಾಗಿ ನಾನು ಈ ಸುದ್ದಿ ಮಾಡ್ತಾ ಇದ್ದೀನಿ. ಯಾಕಂದರೆ ಲೈವ್ ನೇರ ಪ್ರಸಾರವನ್ನು ಮಾಡಿದೆ, ಆದರೆ ಇದನ್ನು ಸ್ಟೋರಿಯಾಗಿ ಮಾಡಲಿಕ್ಕೆ ನನಗೆ ಯಾಕೋ ಅಷ್ಟು ಮನಸ್ಸಾಗಿಲ್ಲ. ಆದರೆ ಖಂಡಿತವಾಗಿಯೂ ಹುತಾತ್ಮ ಯೋಧ ಯೋಧರಿಗೆ ಯೋಧರಾದ ಅನೂಪ್ ಪೂಜಾರಿ ಅವರಿಗೆ ಗೌ ಗೌರವ ಸಲ್ಲಿಸುವ ನಿಟ್ಟಿನಲ್ಲಿ ಈ ಸುದ್ದಿಯನ್ನು ಮಾಡ್ತಾ ಇದ್ದೀನಿ. ಅವರಿಗೊಂದು ದೃಶ್ಯ ನಮನವನ್ನು ಸಲ್ಲಿಸುವ ದೃಷ್ಟಿಯಲ್ಲಿ ಈ ಸುದ್ದಿಯನ್ನು ಮಾಡ್ತಾ ಇದ್ದೀನಿ. ಇದು ಸುದ್ದಿಗಾಗಿ ಸುದ್ದಿಯಲ್ಲ, ಒಂದು ದೃಶ್ಯ ನಮನವನ್ನು, ಆ ಮನೆಯವರ ದುಃಖ ಭರಿಸುವಂಥ ಶಕ್ತಿಯನ್ನು ದೇವರು ಕೊಡಲಿ. ಆ ಮನೆಯವರಲ್ಲಿ ಮನೆಯವರಿಗೆ ಬಂದಂಥ ನೋವು ಖಂಡಿತವಾಗಿಯೂ ಯಾರು ಸಾಂತ್ವನ ಹೇಳಿ ಅಲ್ಲಿ ಅದು ಆ ದುಃಖ ಮುಗಿಯುವಂಥದ್ದಲ್ಲ. ಸದಾ ಅವರ ಉಸಿರಿರುವ ತನಕವೂ ಅನೂಪ್ ಪೂಜಾರಿ ಅವರ ನೆನಪು ಕಾಡ್ತದೆ. ಯಾಕಂದರೆ ಚಿಕ್ಕ ವಯಸ್ಸು, ಅಂಥದ್ದೇನು ದೊಡ್ಡ ವಯಸ್ಸಲ್ಲ, ಚಿಕ್ಕ ವಯಸ್ಸು. ಇನ್ನೇನು ಎರಡು ವರ್ಷದಲ್ಲಿ ಹದಿನೈದು ವರ್ಷ ಆಗ್ತಾ ಇತ್ತು. ಏನು ರಿಟೈರ್ಡ್ ಆಗಿ ಒಂದು ಕುಟುಂಬದೊಟ್ಟಿಗೆ ಒಂದು ಒಳ್ಳೆ ರೀತಿಯ ಒಂದು ಜೀವನವನ್ನು ಬದುಕಬೇಕಾದಂಥವರು. ಆದರೆ ಈ ಥರದ ಒಂದು ವಿಧಿ ಆಟಕ್ಕೆ ಈ ಥರದ ಒಂದು ಬಲಿಯಾಗಿದೆ. ಹುತಾತ್ಮ ಹುತಾತ್ಮರಾಗಿದ್ದಾರೆ ಅನೂಪ್ ಪೂಜಾರಿ ಅವರು. ಅವರಿಗೊಂದು ವಿಶೇಷವಾದ ಸೆಲ್ಯೂಟ್, ವಿಶೇಷವಾದ ಸೆಲ್ಯೂಟ್. ಇದು ಅವರಿಗೆ ಗೌರವವಾದ ಸೆಲ್ಯೂಟನ್ನು Human rights news world ಪರವಾಗಿ ಕೊಡ್ತಾ ಇದ್ದೀನಿ, ಅವರ ಕುಟುಂಬಕ್ಕೂ ಸಹ. ಸ್ನೇಹಿತರೆ, ಎಲ್ಲ ಸುದ್ದಿ ಮಾಧ್ಯಮಗಳು ಸಾಕಷ್ಟು ಸುದ್ದಿಯನ್ನು ಮಾಡಿವೆ, ಎಲ್ಲ ಮಾಧ್ಯಮಗಳಲ್ಲೂ ಸಾಕಷ್ಟು ವರದಿಯಾಗಿದೆ. ಆದರೆ ಖಂಡಿತವಾಗಿಯೂ ಆ ಒಂದು ಇಡೀ ಚಿತ್ರಣವನ್ನು, ಇಡೀ ಆ ದೃಶ್ಯವನ್ನು ಅಲ್ಲೇ ನಿಂತು ನೋಡ್ತಾ ಇದ್ದೆ. ಅವರನ್ನು ಚಿತೆಗೆ ಇಡುವ ತನಕವೂ ಸಹ ನಾನಲ್ಲೇ ಇದ್ದೆ. ಅಲ್ಲಿ ಅವರ ಕುಟುಂಬದವರ ಒಂದೊಂದು ಹನಿ, ಒಂದೊಂದು ಆಕ್ರಂದನ ಕೇಳ್ತಾ ಇದ್ರೆ ಕರುಳು ಕಿವುಚ್ತಾ ಇತ್ತು ಸ್ನೇಹಿತರೆ.
ನಮ್ಮ ನಮ್ಮನ್ನು ರಕ್ಷಿಸಲಿಕ್ಕೆ ಬಾರ್ಡರ್ನಲ್ಲಿ ಹೋಗಿ ಕಾಯ್ತಾರೆ, ಅವರ ಕುಟುಂಬಕ್ಕೆ ಅವರು ಇಲ್ಲದಿದ್ದಾಗ್ತದೆ. ನಮ್ಮ ಈ ಭ್ರಷ್ಟ ರಾಜಕಾರಣಿಗಳು ಇಲ್ಲಿ ಆರಾಮಿಗೆ ಇದ್ದು ತಮಗೆ ಬೇಕಾದ ಎಲ್ಲವನ್ನ ಮಾಡಿಕೊಂಡು, ಎಲ್ಲವನ್ನ ಎಲ್ಲ ಐಶ್ವರ್ಯ ಸಂಪತ್ತನ್ನ ಮಾಡಿಕೊಂಡು ಇಂಥ ಒಂದು ಎಷ್ಟೋ ಜೀವ ಜೀವದ ಬಲಿ ಆಗ್ತದೆ. ದಯವಿಟ್ಟು ನಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ ಬದಲಾವಣೆ ಬರಬೇಕು, ಕರಪ್ಷನ್ ನಿಲ್ಲಬೇಕು, ಭ್ರಷ್ಟಾಚಾರ ನಿಲ್ಲಬೇಕು. ಇಂಥ ಮುಗ್ ಇಂಥ ಒಂದು ಹುತಾತ್ಮರಿಗೆ ವಿಶೇಷವಾದ ಗೌರವ ಸಿಗುವಂತಾಗಬೇಕು ನಮ್ಮ ದೇಶದಲ್ಲಿ. ಮಿಲಿಟರಿಯಲ್ಲಿ ಸಿಗುವಂಥ ವಿಶೇಷ ಎಲ್ಲ ಗೌರವಗಳು ನಮ್ಮಲ್ಲಿ ಸಿಗುವಂತಾಗಬೇಕು ಅನ್ನೋದು ನಮ್ಮ ಒಂದು ಕಳಕಳಿ ಸ್ನೇಹಿತರೆ. ಈ ಬಗ್ಗೆ ಹೇಳೋದಾದರೆ ಸಾಕಷ್ಟು ವಿಚಾರಗಳಿದೆ, ಸಾಕಷ್ಟು ವಿಷಯಗಳಿದೆ. ಆದರೆ ನನಗೇನಕ್ಕೋ ಬಹಳ ದುಃಖ ಆಗ್ತಾ ಇದೆ ಈ ವಿಚಾರವನ್ನು ಮಾತಾಡ್ತಾ ಹೋದರೆ. ಖಂಡಿತವಾಗ್ಲೂ ನಿಮ್ಗನ್ಸ್ಬೋದು, ಒಬ್ಬ ವರದಿಗಾರರು ಈ ರೀತಿಯಲ್ಲಿ ದುಃಖವನ್ನು ತೋರಿಸುವ ಅಗತ್ಯ ಇದೆ. ಖಂಡಿತವಾಗ್ಲೂ ಅಗತ್ಯ ಇದೆ ಸ್ನೇಹಿತರೆ. ನಮ್ಮ ಮನೆಯ ನಾವು ಮನೆಯಲ್ಲಿ ಸುರಕ್ಷಿತವಾಗಿ ವಾಸವಾಗಲಿಕ್ಕೆ ಇವರು ಕಾರಣ. ಅಂತ ಆರ್ಮಿಗಳು ಇಲ್ಲದೇ ಇದ್ರೆ, ಅಂತ ಒಂದು ಮಿಲಿಟರಿ ಪಡೆ ಇಲ್ಲದೇ ಇದ್ರೆ ಇವತ್ತು ನಾವು ನಮ್ಮ ಮನೆಯಲ್ಲಿ ನೆಮ್ಮದಿಯಾಗಿ ಕೂಡ್ಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಯಾವುದೇ ರಾಜಕಾರಣಿಗಳ ಮಕ್ಕಳನ್ನ, ಯಾವುದೇ ಶ್ರೀಮಂತರ ಮಕ್ಕಳನ್ನ ಆರ್ಮಿಗೆ ಕಳಿಸೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ಅವರ ಮಕ್ಕಳ ಜೀವ ಅವರಿಗೆ ಅಮೂಲ್ಯವಾಗಿರುತ್ತೆ. ನೋಡಿ, ನೀವು ಆರ್ಮಿಗೆ ಹೋಗುವವರು, ಆರ್ಮಿಯಲ್ಲಿ ಕೆಲಸ ಮಾಡುವವರು ಎಲ್ಲರೂ ಹೆಚ್ಚಿನವರು ಬಡ ಕುಟುಂಬದಿಂದ ಬಂದವರು, ಹೆಚ್ಚಿನವರು ರಾಜಕೀಯಕ್ಕೆ ಸಂಬಂಧ ಇಲ್ಲದವರು. ಎಲ್ಲಾದರೂ ರಾಜಕೀಯದಲ್ಲಿರುವ ವ್ಯಕ್ತಿಗಳು ಯಾರಾದರೂ ನೀವು ತಮ್ಮ ಮಕ್ಕಳನ್ನ ಮಿಲಿಟರಿಗೆ ಕಳಿಸಿದ್ದನ್ನು ನೋಡಿದ್ರ? ಕಳಿಸ್ಬೇಕು ಅಂತ ಅಲ್ಲ ವಿಷಯ, ಅವರವರ ಇಷ್ಟ, ಆದ್ರೆ ನೋಡಿದೀರಾ ಅಂತ? ಖಂಡಿತವಾಗಿ ಇಲ್ಲ, ಸಾಧ್ಯ ಇಲ್ಲ. ಆ ಪುಟ್ಟ ಮಗು, ಒಂದೂವರೆ ವರ್ಷದ ಮಗು ಅನ್ಸುತ್ತೆ ಅಂದಾಜು, ಅದು ಅದಕ್ಕೆ ತಂದೆಗೆ ಏನಾಗಿದೆ ಅಂತ ಗೊತ್ತಿಲ್ಲ, ತಂದೆ ಯಾಕೆ ಮಲಗಿದ್ದಾರಂತೆ ಗೊತ್ತಿಲ್ಲ, ತಂದೆಗೆ ಈ ಸ್ಥಿತಿ ಏಕೆ ಬಂದಿದೆ ಅಂತ ಗೊತ್ತಿಲ್ಲ. ಖಂಡಿತವಾಗ್ಲೂ ಸ್ನೇಹಿತರೆ, ಆ ಮಗುವಿನ ಸ್ಥಾನದಲ್ಲಿ ಒಮ್ಮೆ ನಿಂತು ಯೋಚನೆ ಮಾಡಬೇಕು. ಆ ಮಗು ತನ್ನ ತಂದೆಯನ್ನ ಕಳೆದುಕೊಂಡಿದೆ, ಅದರ ಅರಿವೇ ಆ ಮಗುವಿಗಿಲ್ಲ. ಅಂತ ಒಂದು ಸಂದರ್ಭ, ಅಂತ ಒಂದು ದುಃಖದ ಮಡಿಲು. ದುಃಖದ ಮಡಿಲಲ್ಲಿ ಹುತಾತ್ಮ ಯೋಧ ಅನೂಪ್ ಪೂಜಾರಿ ಅವರ ಕುಟುಂಬ ನಲುಗಿ ಹೋಗಿದೆ ಸ್ನೇಹಿತರೆ.
ಸಾಕಷ್ಟು ಜನ ಸೇರಿದ್ರು, ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರಿದ್ರು. ಆತನಿಗೆ ಗೌರವ ನಮನವನ್ನು ಸಲ್ಲಿಸಲಿಕ್ಕೆ ಬಂದು ಸೇರಿದ್ರು. ಆದರೆ ಅವರ ಮನೆಯಲ್ಲಿ ಪ್ರತಿನಿತ್ಯ ಅದೊಂದು ದುಃಖದ ಛಾಯೆಯಾಗಿ ಉಳಿತದೆ. ಆ ಮನೆಯವರಿಗೆ ದುಃಖ ಭರಿಸುವಂಥ ಶಕ್ತಿಯನ್ನ ಪ್ರಕೃತಿಯಲ್ಲಿರುವ ಶಕ್ತಿ ಕೊಡಲಿ. ಇನ್ನು ಯಾವುದೇ ಕುಟುಂಬದಲ್ಲಿ ಈ ರೀತಿಯ ಒಂದು ತೊಂದರೆ ಆಗಬಾರ್ದು ಅನ್ನುವಂಥ ಕಳಕಳಿಯನ್ನಿಟ್ಟುಕೊಂಡು ನಮ್ಮ ಮಿಲಿಟ್ರಿ, ನಮ್ಮ ಆರ್ಮಿಯನ್ನು ಇನ್ನೂ ಸದೃಢ ಮತ್ತು ಸುರಕ್ಷಿತವಾಗಿ ನೋಡಿಕೊಳ್ಳುವಂಥ ಜವಾಬ್ದಾರಿ ಸರ್ಕಾರಕ್ಕಿದೆ. ಆ ನಿಟ್ಟಿನಲ್ಲಿ ಸರ್ಕಾರಗಳು ಸಹ ಕೆಲಸ ಮಾಡಬೇಕು. ಆ ಕುಟುಂಬಕ್ಕೆ ತಮ್ಮ ಒಂದು ಹುತಾತ್ಮ ಯೋಧನನ್ನು ಕಳೆದುಕೊಂಡಂಥ ಆ ಕುಟುಂಬಕ್ಕೆ ಆ ದುಃಖವನ್ನು ಮರೆಸುವಂಥ ಶಕ್ತಿಯನ್ನು ಕೊಡಲಿ. ಇಷ್ಟೊತ್ತು ನಮ್ಮ ಸುದ್ದಿಯನ್ನು ನೋಡಿದ್ದಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ನಮನಗಳು, ಧನ್ಯವಾದಗಳು, ವಂದನೆ.